ನಮಸ್ಕಾರ.
ನಮಸ್ತೆ ಸರ್, ನನ್ನೊಂದು ಎರಡು ಪ್ರಶ್ನೆ ಇದೆ.
ನಮಸ್ತೆ, ಕೇಳಿ.
ಒಂದು, ಕಾಳಿಂಗ ಸರ್ಪದ ವಿಷಕ್ಕೆ ಆಂಟಿವೇನಮ್ ಇಲ್ಲ ಅಂತ ಹೇಳ್ತಾರೆ ಇಂಡಿಯಾದಲ್ಲಿ, ಇದು ನಿಜನಾ ಸುಳ್ಳ ಅಂತ ಹೇಳಿ.
ಹ್ಞೂ, ಸರಿ.
ಇನ್ನೊಂದು ನಾನು ಒಂದು ತಿಳಿದುಕೊಂಡ ಮಾಹಿತಿ ಪ್ರಕಾರ ಏನಂದ್ರೆ, ಈ ವಿಷದ ಹಾವು ಕಚ್ಚಿರೋದಕ್ಕೂ ಹಾಗೂ ವಿಷವಿಲ್ಲದ ಹಾವು ಕಚ್ಚಿದ ಗಾಯಕ್ಕೆ ವ್ಯತ್ಯಾಸ ಏನಂದ್ರೆ, ವಿಷವಿರೋ ಹಾವು ಕಚ್ಚಿದಾಗ ಅಲ್ಲಿ ಎರಡು ಡೀಪ್ ಗಾಯ ಇರುತ್ತೆ, ವಿಷವಿಲ್ಲದ ಹಾವು ಕಚ್ಚಿದ್ರೆ ಅಲ್ಲಿ 5-6 ಒಂದೇ ರೀತಿಯ ಗಾಯಗಳು ಇರುತ್ತೆ, ಹಲ್ಲಿನ ಗುರುತು ಇರುತ್ತೆ ಅಂತ ಒಂದು ಕೇಳ್ಪಟ್ಟೆ.
ಹ್ಞೂ ಹ್ಞೂ
ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಒಂದು ಮಾಹಿತಿ.
ಸರ್, ಎರಡು ಪ್ರಶ್ನೆಗಳಿದೆ ಸರ್. ಅದು
ತುಂಬ ಒಳ್ಳೆಯ ಪ್ರಶ್ನೆ ಅದು.
ಒಳ್ಳೆ ಪ್ರಶ್ನೆ.
ಹಾಂ,
ಯಾಕೆ ಕಾಳಿಂಗ ಸರ್ಪ ಕಚ್ಚಿದ್ರೆ ಬದುಕುವುದಿಲ್ಲ ಅನ್ನೋದು ಯಾಕೆ ಅಂತ ಹೇಳಿದರೆ, ಕಾಳಿಂಗ ಸರ್ಪದಲ್ಲಿ ಅಷ್ಟೊಂದು ವಿಷ ಇರ್ತದೆ. ಅದು ಹೆಚ್ಚಿನ ಅಂಶ ದೊಡ್ಡ ಪ್ರಾಣಿಗಳನ್ನು, ಅಂದರೆ ಈಗ ಕುದುರೆ ಅಥವಾ ಕುದುರೆ, ಆನೆ ಅವುಗಳನ್ನು ಕೊಲ್ಲುವಷ್ಟು
ಜಗತ್ತಿನ ನಂಬರ್ 1 ವಿಷಯದಲ್ಲಿ
ಓಹೋ, ವಿಷಯ ಇರ್ತದೆ.
ವಿಷ ಇರುವುದು ಕಾಳಿಂಗ ಸರ್ಪದಲ್ಲಿ ಮಾತ್ರ.
ಕಾಳಿಂಗ ಸರ್.
ಹಾಂ ಹಾಂ,
ಸೊ ಕಚ್ಚಿದ ಸಮಯದಲ್ಲಿ ಅದು ನಮ್ಮ ದೇಹದೊಳಗೆ ಕೊಡುವಂಥ ವಿಷದ ಪ್ರಮಾಣ ಜಾಸ್ತಿ ಇರುವ ಕಾರಣ ಅದರಿಂದ ಸಾವು ಸಂಭವಿಸುವ ಸಾಧ್ಯತೆ ಜಾಸ್ತಿ ಇರ್ತದೆ.
ಜಾಸ್ತಿ ಇರೋದು. ಓಹೋ, ಜಾಸ್ತಿ.
ಆದರೆ ಸರಿಯಾದ ಸಮಯಕ್ಕೆ ಆತನಿಗೆ ಚಿಕಿತ್ಸೆ ನೀಡಿದರೆ ಖಂಡಿತ ಬದುಕ್ತಾರೆ.
ಹ್ಞೂ, ಸರಿ.
ಕಾಳಿಂಗ ಸರ್ಪ ಕಚ್ಚಿದ್ರೂ ಬದುಕ್ತಾರೆ.
ಕಚ್ಚಿದ್ರು ಬದುಕ್ತಾರೆ.
ಹಾಗೆ ನೋಡಿದರೆ ಮಂಡಲ ಜಾತಿ ಹಾವಲ್ಲಿ ಒಂದು ಜಾತಿಯ ಮಂಡಲ ಜಾತಿ ಹಾವಿದೆ, ಹಂಪ್ ನೋಸ್ಟ್ ಅಂತ ಹೇಳ್ತೇವೆ.
ಸರಿ.
ಅಂದರೆ ಅದರದ್ದು ಒಂದು ಬೇರೆ ಜಾತಿ ಅದು.
ಹ್ಞೂ,
ಆ ಜಾತಿಯ ಹಾವಿನ ವಿಷಕ್ಕೆ ಈ ನಮ್ಮಲ್ಲಿರುವ ಮದ್ದು ನಡೆಯುವುದಿಲ್ಲ.
ನಡೆಯೋದಿಲ್ಲ. ಓಹೋ,
ಅದು ಬಿಟ್ಟು ಬೇರೆ ಎಲ್ಲ ಜಾತಿಯ ಹಾವಿಗೂ ವಿಷದ ಮದ್ದು ನಡೀತದೆ.
ನಡೀತದೆ.
ಮತ್ತು ಇನ್ನೊಂದು, ಈಗ ಉರಗ ತಜ್ಞರು ಖಂಡಿತ ಇದರ ಬಗ್ಗೆ ಜಾಸ್ತಿ ನಾಲೆಜ್ ಹೊಂದಿರ್ತಾರೆ. ಈ ಸಮುದ್ರದಲ್ಲಿರುವ ಒಂದಷ್ಟು ವಿಷಕಾರಿ ಕೆಲವೊಂದು ಹಾವಿಗೂ ಈ ASV ನಡೆಯುವುದಿಲ್ಲ.
ಹಾಂ ಹಾಂ ಹಾಂ, ಓಹೋ ಹೋ,
ಅದು ಬಿಟ್ಟು ಬೇರೆ ಎಲ್ಲ ಹಾವಿಗೂ, ಕಾಳಿಂಗ ಸರ್ಪ ಆಗಲಿ ಬೇರೆ ಹಾವಿಗೂ ಖಂಡಿತ ವಿಷದ ಆ್ಯಂಟಿ ಸ್ನೇಕ್ ವೇನಮ್ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಕೊಟ್ಟರೆ ಅವರು ಬದುಕಿ ಉಳಿತಾರೆ, ಉಳಿದಿದ್ದಾರೆ ಕೂಡ.
ಹ್ಞೂ ಹ್ಞೂ,
ಮನ್ಮಥ್ ಕುಮಾರ್ ಅವರಿಗೆ
ಹಾಂ, ಉಳಿದಿದೆ.
ಹೌದು
ಎಲ್ಲ ತುಂಬ ಸಲ ಒಂದು ಸಲ ಕಚ್ಚಿತ್ತು. ಅವರು ಕೂಡ ಉರಗ ತಜ್ಞರು, ಪುತ್ತೂರಿನವರಿದ್ದರು, ಪುತ್ತೂರಲ್ಲಿದ್ದರು ಅವರು.
ಹೌದೌದು, ಮನ್ಮಥನ
ಹೌದು.
ಸೊ ಅಂಥವರು ತುಂಬ ಜನ ಇದ್ದಾರೆ, ಕಚ್ಚಿ ಬದುಕಿ ಉಳಿದಿದ್ದಾರೆ. ಆದರೆ ಹಾವಿನ ವಿಷ ಜಾಸ್ತಿ ಇರ್ತದೆ.
ಮತ್ತು ಎರಡನೇ ಪ್ರಶ್ನೆ ಒಂದು ಕೇಳಿದರು ಅವರು,
ಎರಡನೇ ಪ್ರಶ್ನೆ ಅವ್ರು ಕೇಳಿದ್ದು
ಕಡಿತದ ಬಗ್ಗೆ. ಅದು
ಕಡಿತದ ಬಗ್ಗೆ ಮಾರ್ಕಲ್ಲಿ ಗೊತ್ತಾಗ್ತದ ಅಂತ.
ಗೊತ್ತಾಗ್ತದೆ.
ಖಂಡಿತ ಹೌದು, ಅವ್ರು ಹೇಳಿದ್ದು ವಿಷದ ಹಲ್ಲುಗಳು ಎರಡು ಫ್ಯಾಂಗ್ಸ್ ಇರ್ತದೆ,
ಹ್ಞೂ,
ಎರಡು ಕೋರೆ ಅಲ್ಲ,
ಕೋರೆ ಹಲ್ಲಿನಾಗೆ ಇರ್ತದೆ.
ಕೋರೆ ಹಲ್ಲುಗಳು. ಹ್ಞೂ ಹ್ಞೂ,
ಅದೇ ರೀತಿ ಚಿಕ್ಕ ವಿಷ ಇಲ್ಲದಾದ್ರೂ ಚಿಕ್ಕ ಚಿಕ್ಕ ಹಲ್ಲುಗಳು, ನಮ್ಮ ಈ ಏನು ಹೇಳ್ತೀವಿ
ದೊಡ್ಡ ಗಾಯ ಆಗ್ತದೆ, ಸೂಜಿ ಮೊನೆಯಷ್ಟು
ಹಾಂ ಹಾಂ,
ಮೊಸಳೆಯ ಹಲ್ಲಿನಾಗೆ ಚಿಕ್ಕ ಚಿಕ್ಕ ಹಲ್ಲುಗಳು ಇರ್ತವೆ.
ಸರಿ.
ಆದರೆ ಬರೀ ಗಾಯವನ್ನೊಂದನ್ನು ನೋಡಿಕೊಂಡು ಅದು ವಿಷಯವೇ ವಿಷದಲ್ಲವೇ ಅಂತ ಹೇಳೋದು ಖಂಡಿತ ತಪ್ಪು.
ಹ್ಞೂ, ಕಡಿತ ಸರ್ ತುಂಬ.
ಯಾಕೆಂತ ಹೇಳಿದರೆ ಕೆಲವೊಂದು ಆ್ಯಂಗಲಲ್ಲಿ ಕಚ್ಚಿದರೆ, ಈಗ ಕಚ್ಚುವಾಗ ಅದು ಸರಿ ಅದಕ್ಕೆ ಸಿಕ್ಕಿ ಕಚ್ಚಿದ್ರೆ 2 ಮಾರ್ಕ್ ಬರ್ಬೋದು.
ಹ್ಞೂ ಹ್ಞೂ ಹೌದೌದು, ಡೌಟ್ ಬರು.
ಈಗ ಒಂದೇ ಹಲ್ಲು ಕಚ್ಚಿ ಹೋಯಿತು, ಆಗ ಡೌಟ್ ಬರ್ಬೋದು. ಅದೇ
ಕಂದಡಿ ಹಾವುಗಳಿಗೆ ದೊಡ್ಡ ಹಲ್ಲು ಇರ್ತದೆ, ಗಾಯ ಸ್ವಲ್ಪ ದೊಡ್ಡದಾಗ್ತದೆ.
ಹ್ಞೂ ಹಾಂ ಹಾಂ, ದೊಡ್ಡದು ಕಾಣುತ್ತದೆ.
ಕಂದಡಿ ಹಾವು ಕಚ್ಚಿದೆ ಗೊತ್ತಾಗ್ತದೆ.
ಕರೆ ಒಂದು, ಇನ್ನೊಂದು ಕರೆ ನೋಡೋಣ.
ಮತ್ತು ಬಾಪು ಜಾಸ್ತಿ ಬರ್ತದೆ,
ಕೂಡಲೇ ಬರ್ತದೆ.
ಓಹೋ, ದಪ್ಪ ದಪ್ಪ ಆಗ್ತದೆ, ದಪ್ಪ ಕಾಣ್ತದೆ.
ಮಂಡಲ ಜಾಸ್ತಿ ಜಾಸ್ತಿ ಬಾಪು ಬರ್ತದೆ. ಮತ್ತು ಬಿಸಿ ನೀರು ಬಿದ್ದರೆ ಹೇಗೆ ಗೊಳ್ಳೆ ಬರ್ತದೆ, ಪೊಕ್ಕೆ ಬರ್ತದೆ ಮಂಡಳ ಹಾವಿನಲ್ಲಿ.
ಹಾಂ ಹಾಂ ಹಾಂ, ಓಹೋ, ಕಂದಡಿ ಹಾವು ಕಚ್ಚಿದ್ರೆ ಮಂಡಲ ಹಾವು.
ಹೌದು, Vascular toxic.
ಹೌದು
ಹಲೋ,
ಹಲೋ, ನಮಸ್ತೆ
ಹಾಂ ನಮಸ್ಕಾರ. ಎಲ್ಲಿಂದ ಮಾತಾಡ್ತಿದ್ದೀರಾ?
ಸರ್, ನಾವು ಕುಳೈಯಿಂದ.
ಕುಳಯಿಂದ. ಹೇಳಿ.
ನಮಗೆ ಇವರು ಗಂಗೇಶ್ ಬೋಳಾರ್ ಹತ್ರ ಮಾತಾಡ್ಲಿಕ್ಕಿತ್ತು.
ಹಾಂ, ಮಾತಾಡಿ.
ಹೇಳಿ.
ಅಂದ್ರೆ ಈಗ ಮನೆಗೆ ಹಾವು ಬರದಾಗೆ ಏನಾದ್ರೂ ತಡೆ ಮಾಡ್ಬೋದಾ? ಏನಾದ್ರೂ ರೆಮಿಡಿಯಲ್ಸ್ ಉಂಟಾ?
ಮನೆಗೆ ಹಾವು ಬರದಾಗೆ ಏನು ಮಾಡಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ.
ಹಾವು ಬರದಾಗೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲಮ್ಮ. ಹಾವು ಬರದಾಗೆ ಮನೆಯಲ್ಲಿ ಇಲಿಗಳು ಜಾಸ್ತಿ ಇಲ್ಲದಾಗೆ ನಾವು ನೋಡಿಕೊಳ್ಬೇಕು.
ಹ್ಞೂ.
ಕಪ್ಪೆಗಳು ಈಗ ಫಾಟ್ನಲ್ಲಿ ಕಪ್ಪೆಗಳು ಇಲ್ಲದಾಗೆ ನೋಡಿಕೊಳ್ಬೇಕು. ಮತ್ತು ಹಾವು ಅದು ಭೂಮಿಯಲ್ಲಿ ಸಂಚಾರ ಮಾಡ್ತಾ ಇರ್ತದೆ. ಅದರ ಆಹಾರ ಎಲ್ಲಿ ಇರ್ತದೆ ಅರ್ಧ ಕಿಲೋಮೀಟರ್ ದೂರದಲ್ಲಿ ಹಾವುಗಳಿಗೆ ಗೊತ್ತಾಗ್ತದೆ.
ಓಹೋ ಹೋ,
ಮನೆ ಒಳಗೆ ಮರಿ ಇಟ್ಟರೆ, ಇಲಿ ಮರಿ ಇಟ್ಟರೆ ಅರ್ಧ ಕಿಲೋಮೀಟರ್ ದೂರದಿಂದ ಗೊತ್ತಾಗ್ತದೆ, ಅಲ್ಲಿಗೆ ಡೈರೆಕ್ಟಾಗಿ ಬರ್ತದೆ ಹಾವು.
ಹಾಂ ಹಾಂ ಹಾಂ, ದೂರದಲ್ಲೇ ಗೊತ್ತಾಗ್ತದೆ. ಹಾಂ, ಅಂದರೆ ಶುಚಿಯಾಗಿ ಶುಚಿಯಾಗಿ ಎಲ್ಲ ಇಟ್ಟು.
ಬರದಾಗೆ ಮಾಡಲಿಕ್ಕೆ ಏನಾಗುವುದಿಲ್ಲ. ಕೆಲವರು ಸೀಮೆ ಎಣ್ಣೆ ಹಾಕುವುದು ಅಥವಾ ಅರಸಿನ ಹಾಕುವುದು, ಏನಾದರೂ ಕೆಮಿಕಲ್ ಹಾಕಿದರೆ, ಒಂದು ಕೆಮಿಕಲ್ ಹಾಕಿದರೆ ಅದಕ್ಕೆ ಅರ್ಧ ಗಂಟೆ ಅಥವಾ 1 ಗಂಟೆ ಪವರ್ ಇರ್ತದೆ, ಮತ್ತೆ ಡೆಡ್ ಆಗ್ತದೆ, ಮತ್ತೆ ಹಾವು ಬರ್ತದೆ.
ಹಾಂ ಹಾಂ ಹಾಂ, ಸರಿ. ಹ್ಞೂ, ಸರಿ. ಓಹೋ ಹೋ, ಹಾಂ, ಮತ್ತೆ ಬರ್ತದೆ. ಈಗ ಮನೆಯೊಳಗೆ ಬಂದ ಕೂಡಲೇ ಗಂಗೇಶ್ ಅವರ ಜನ ಒಂದು ಪ್ಯಾನಿಕ್ ಆಗ್ತಾರಲ್ಲ, ಒಂದು ಥರ ಭಯ ಆಗ್ತದೆ. ಮನೆಯೊಳಗಿದ್ದವ್ರು ಏನು ಮಾಡಬೇಕೆಲ್ಲ ಹೊರಗೆ ಓಡಿ ಹೋಗ್ಬೇಕಾ ಹಾವು ಬಂದಾಗ ಹೇಗೆ?
ಇಲ್ಲ, ಸ್ವಲ್ಪ ಜಾಗ್ರತೆ ಮಾಡಬೇಕು. ತಣ್ಣೀರು ತೆಗೆದುಕೊಂಡು, ಕೋಲ್ಡ್ ನೀರು ಹಾವಿನ ಮೇಲೆ ಸ್ವಲ್ಪ ಹಾರಿಸಿದರೆ ವಾಪಸ್ ಹೊರಗೆ ಹೋಗ್ತದೆ.
ಹಾಂ, ತಣ್ಣೀರು. ಸರಿ. ಹಾಂ, ಓಹೋ ಹೋ ಹೋ, ಒಳ್ಳೆ.
ಅದನ್ನು ಮುಟ್ಟಬೇಕಂತ ಇಲ್ಲ.
ನಮಗೆ ಬಾಲ್ಯದಲ್ಲಿ ಒಂದು, ಅಂದರೆ ಈಗಲೂ ಭಯ, ಈ ಕೇರೆ ಹಾವು ಏನಿದೆಯಲ್ಲ ಅದು ಬಾಲದಲ್ಲಿ ಹೊಡಿತದೆ ಅಂತ ಹೇಳ್ತಾರೆ, ಹೌದಾ?
ಹಾಂ, ಇಲ್ಲ, ಕೇರೆ ಹಾವು ಅದರದ್ದು ಅಭ್ಯಾಸ ಹೇಗೆಂದರೆ ಅದನ್ನು ತಲೆಯಲ್ಲಿ ನಾವು ಹಿಡಿಯುವುದಿಲ್ಲ, ಅದರ ತಲೆಭಾಗವನ್ನು ಹಿಡಿಯುವುದಿಲ್ಲ.
ಹಾಂ ಹಾಂ ಹಾಂ, ಹೊಡೆಯೋದು.
ತಲೆಭಾಗ ಹಿಡಿದ್ರೆ ತುಂಬ ಒದ್ದಾಡ್ತದೆ ಅದು.
ಓಹೋ ಹೋ,
ಒದ್ದಾಡುವಾಗ ಬಾಲದಲ್ಲಿ ಒಂದೆರಡು ಮೂರು ಪೆಟ್ಟು ಬೀಳ್ತದೆ.
ಹಾಂ ಹಾಂ,
ಅದು ಕಥೆಯಲ್ಲಿ ಹೇಳಿದಷ್ಟು ದೊಡ್ಡ ಪೆಟ್ಟು ಏನು ಬೀಳುವುದಿಲ್ಲ.
ಅಲ್ಲ ಬಾಲದಲ್ಲಿ. ಓ, ಅದು ನಿಂತು ಯೋಚನೆ ಮಾಡಿ ಹೊಡೆಯುವುದಿಲ್ಲ ಅದು.
ಮತ್ತು ನಮ್ಮ ಹಿರಿಯವರು ಕೆಲವು ಮೂಢನಂಬಿಕೆಯನ್ನು ಮಾಡಿದ್ದಾರೆ.
ಹ್ಞೂ. ಹಾಂ ಹಾಂ ಹಾಂ, ಸರಿ.
ಯಾಕೆಂದರೆ ಅದು ಮೂಢನಂಬಿಕೆ ಬೇಕು ಹಾವುಗಳ ರಕ್ಷಣೆಗಾಗಿ.
ಹ್ಞೂ,
ಈಗ ಮಕ್ಕಳಿಗೆ ಕಲ್ಲು ಬಿಸಾಡಿದರೆ ಶಾಪ ಕೊಡ್ತದೆ, ಮೂಢನಂಬಿಕೆ ಹೌದು, ಶಾಪ ಕೊಡುವುದಿಲ್ಲ ಹಾವು.
ಸರಿ ಸರಿ.
ಹಾವನ್ನು ನಾವು ದೇವರ ಸ್ಥಾನದಲ್ಲಿ ಇಟ್ಟು ನೋಡ್ತೇವೆ.
ಹಾಂ ಹಾಂ
ಮತ್ತು ಶಾಪ ಕೊಡ್ತದೆ, ಬೆನ್ನಟ್ಟಿಕೊಂಡು ಬರ್ತದೆ.
ಹಾಂ,
ಹಾವಿನ ಬ್ರೈನ್ ಬಹಳ ಸಣ್ಣದು, ಬಹಳ ಚಿಕ್ಕ ಬ್ರೈನ್ ಅದಕ್ಕೆ ಇರುವುದು.
ಹ್ಞೂ, ಚಿಕ್ಕ. ಸರಿ.
ಮತ್ತು ಜ್ಞಾಪಕ ಶಕ್ತಿ ಇಲ್ಲ, ಹಾಗೆ ಹಾಗೆ ಇಟ್ಟುಕೊಳ್ಳುವುದಿಲ್ಲ, ಹಾಗೆ ಇಲ್ಲ.
ಓಹೋ ಹೋ, ಓ, ಹಾಗೆ ಇಡೋದಿಲ್ಲ. ಮತ್ತು ಈ ಧಾರಾವಾಹಿಗಳಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ಲ.
ಅದು ಸುಮ್ಮನೆ ಕತೆ.
ಕತೆ ಕವಿಕಲ್ಪನೆ ಹಾಗೆ ಇರ್ತದೆ.
ಹಾಂ ಹಾಂ ಹಾಂ, ಧಾರಾವಾಹಿಗಳಲ್ಲೆಲ್ಲ ಹಾವು ಬಂದು, ಹೌದೌದು, ನಾವೆಲ್ಲ ಸಣ್ಣದಿರುವಾಗ ಒಂದು
12 ವರ್ಷ ಎಲ್ಲ ಏನೂ ಇಲ್ಲ. 12 ವರ್ಷ ಬಿಟ್ಟು 10 ನಿಮಿಷ ಕೂಡ ಅದಕ್ಕೆ ನೆನಪಿಡೋದು.
ಸಿನಿಮಾದಲ್ಲೆಲ್ಲ ಹುಡುಕಿಕೊಂಡು ಬರೋದು ಇಲ್ಲ, ಹಾಗೇನಿಲ್ಲ.
10 ನಿಮಿಷ ಕೂಡ, 10 ನಿಮಿಷ ಕೂಡ,
ಮೆಮೊರಿ ಶಕ್ತಿ ತುಂಬ ಕಡಿಮೆ ಇದೆ.
ಕಡಿಮೆ ಕಡಿಮೆ
10 ನಿಮಿಷ ಕೂಡ,
ತನ್ನ ಮರಿಗಳನ್ನೇ ತಾನು ತಿಂತದೆ.
ತಿಂತದೆ. ಮುಂದಿನ ಕರೆ ನೋಡೋಣ.
10 ನಿಮಿಷ ಕೂಡ ಅದು ನೆನಪಿಡೋದಿಲ್ಲ.
ಹಲೋ, ಇಲ್ಲ. ಹಲೋ, ನಮಸ್ತೆ.
ಹಲೋ, ನಮಸ್ತೆ. ಆ ನೆತ್ತ ವಿಷ ಆವುಲೆದ ಬಗ್ಗೆ ಅದೇ.
ಅಂದ ಅಂದೆ.
ಅನ್ನೋದು
ದಾದಿ ಗೊತ್ತನೆ ಒಂಜಿ ಒಂಜಿ ಉಚ್ಚು ತುಚಿಂಡ ಪತ್ರಾಡು ವರ್ಷ ಅಂಡಲ ಪಗೆ ಬುಡ್ಪೂಜಿ ಬಂದುಂಡತೆ ನಮದಲ ಐಕ್ ಅನ್ಯಾಯ ಮಲ್ತುಂಡ.
ಅಂದ್ ಹಾಂ
ಬೊಕ್ಕ ನಮಕ್ ಇಂಚ ಮತ ಈ ಓ ಉಚ್ಚು ತುಚಿಂಡಲ ಸುರುಕ್ ನಮಕ್ ತಾ ತುಚ್ಚಿ ಪೆಟ್ಟಿಗೆ ಕಾರ್ ಕೊಂಜಿ ಕಟ್ಟ ಪಾಡೋಡು ಪನ್ಪೇರು.
ಹ್ಞೂ ಅವೆ ಆಯ್ತು ವಿಷಯ ಪಾತೇರಿ ರೀತಿ ಅದರ ಬಗ್ಗೆ ಹೇಳಿದರು.
ಹ್ಮ್
ತೊಂದರೆ ಇಲ್ಲ, ಹೇಳು.
ಹೇಳಿ ಪಣ್ಲೆ ಪಣ್ಲೆ ಪಾತೇರ್ಲಿ.
ಹ್ಮ್ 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 ಅವೇ ಪನ್ಪಿನಿ ನಾನು ಸುರುಕು ನಮಕ್ ದುಂಬು ದಾಯ ಗೊತ್ತನೆ ಉಚ್ಚು ಅವು ತುಚಿಂಡಲ ಕಂದೊಡಿ ಆವಡು ಎಡ್ಡೆ ದಿನ ಉಚ್ಚು ಆವಡು ಪ್ರತಿ ಒಂಜಿಲ ಕಂದೊಡಿ ನಂಕ್ ಕಡಂಬಲೆ ಕಂದೊಡಿ ಅವು ತುಚಿಂಡಲ ಎಡ್ಡೆ ಮುಂಚಿ ಕೊರು ಅಂತೇರು.
ಹ್ಞೂ ಹ್ಞೂ ಸರಿ.
ಎಡ್ಡೆ ಮುಂಚಿ ಕೊರ್ತಾವು ಇಂಚಿನೆ ಅವು ನಗ್ಗಿನಗ ಖಾರ ಇಜ್ಜಿ ಬಂದಂಡ ದುಂಬು ನಂಗೆ ಊರ್ದಕಲ್ಲ ಮರ್ದಿತ್ತನು ಊರುಡು ಅಂಡ ಇತ್ತೆ ಅಂಚತ್ತತೆ ಐಟ್ಲ ಒಂಜಿ ಬನಂತೇರಿ ಈ ಮದ್ಯಪಾನ ಪೂರ ಮಲ್ತಿನಕ್ಲೆ ಪಕ್ಕ ವಿಷ ಪೋಪುಜಿ
ಹ್ಞೂ ಹಾಂ ಹಾಂ ಸರಿ. ಅಂದಂದು ಪೋಪೂಜಿಂದ
ಅವೇ ಪನ್ನಿ ಪರ್ನಾಕ್ಲೆಗ್ ಪಕ್ಕ ವಿಷ
ಬಾರಿ ಪೊರ್ಲುದ ಪಾತೆರೆ ಪಂಡರ ಗಂಗೇಶ್ ಬೋಳಾರಡ ಕೇಳುವೇನ ಐತ ಬಗ್ಗೆ ಪ್ರಶ್ನೆ ಆರ್ಡ ಕೇಳುವೆ.
ಏರುಜಿ ಅಂದ್. ಅವು ಅವು ಪನ್ಪುನಯನ ಅವೇ ಪನ್ಪುನಯನ ಮಸ್ತ್ ಕೇಂದೆ ವಿಷ ಗಂಗಾಸರ ಪರ್ನಾಕ್ಲೆಗ್ ಪಕ್ಕ ಏರುಜಿ ಇಂದ್. <laughs>
ಧನ್ಯವಾದ. ಆರ್ ಆರ್ ಗಂಗೇಶ್ ಬೋಳಾರ ಉತ್ತರ ಕೊರ್ಪೇರೆ ಸರ್.
ಆವ್ ಆವ್ ಸರ್ ಅವು.
ಅಂಚಮಿನಿ ಉಂಡ ಗಂಗಸರ ಬರ್ರ ವಿಷಯ ರುಜಿಂದ.
ಅಂಚದಲ್ಲಿ ಬ್ಲಡ್ ಇಡುವಂಥ ಆಲ್ಕೋಹಾಲ್ ಉಪ್ಪುಂಡು,
ಹಾಂ ಸರಿ.
ಒಂತ ಪ್ರಮಾಣ ಕಡಿಮೆ ಆಪುಂಡು, ಒಂತ ಪ್ರಮಾಣ ಕಡಿಮೆ ಆಪುಂಡು ಆಲ್ಕೋಹಾಲ್ ಇತ್ತಿನ ಹಿಡ್ದವರ ಬ್ಲಡ್ ಇಡು ಅಂತೂ ವಿಷ ಏರುಂಡು.
ಹಾಂ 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 ಆಲ್ಕೋಹಾಲ್ ಸರಿ ಸರಿ. ವಿಷಯ
ಬೊಕ್ಕ ವಿಷ snakebite ಆಪಿನಂತ ಮಿತ್ತಿಡುಪ್ಪುಂಡು.
ಹಾಂ ಹಾಂ ಹಾಂ
ಸರಿಯಾದ ಕೋರೆ ಹಾಲು ರಡ್ಡುಲ ಟಚ್
ಆ್ಯಕ್ಚುಲಿ
ಹ್ಞೂ
ಆಂಡ ಒಂಜಿ ರಡ್ಡು ಗಂಟೆದುಲೈ ಕಿಡ್ನಿ ಪೋಪುನ ಸಾಧ್ಯತೆ ಉಂಟು.
ಓಹೋ
ಇತ್ತೆ ಕೆಲವರು ಬೈಟ್ ಆನಾಗ ಒಂಜಿ ಸೈಡ್ ಮಾತ್ರ ಟಚ್ ಆಪುಂಡು,
ಅದರಲ್ಲಿ
ಹ್ಞೂ
ಒಂತ ಪ್ರಮಾಣದ ವಿಷ ಬರ್ಪುಂಡು.
ಆದರೆ ಅದು ವೈಜ್ಞಾನಿಕವಾಗಿ
ಈಗ ಅದರಲ್ಲಿ ವೈಜ್ಞಾನಿಕವಾಗಿ ಏನು ಅವ್ರು ಹೇಳಿದ್ದು ಎರಡು ವಿಷಯ ತಪ್ಪು. ಒಂದು ಏನು ಅಂತ ಹೇಳಿದರೆ, ಅವ್ರು ಹೇಳಿದ್ದು ಆಲ್ಕೋಹಾಲ್ ಕುಡಿದ್ರೆ ವಿಷ ಆಗೋದಿಲ್ಲ, ವಿಷ ಏರುವುದಿಲ್ಲ ಅಂತ ಹೇಳಿದರೆ ಅವನಿಗೆ ಹೇಳಲಿಕ್ಕೆ ಬರೋದಿಲ್ಲ, ಇಲ್ಲದಿದ್ರೂ ತೊದಲ್ತಾ ಇರ್ತಾನೆ ಅವನು.
ಗೊತ್ತಾಗ ವಿಷಯ ಇರೋದಿಲ್ಲ ಅಂತ. ಹೌದು
ವಿಷದಿಂದ ತೊದಲ್ತಾ ಇದ್ದಾನ ಅಥವಾ ಹಾವಿನ ವಿಷದಿಂದ ತೊದಲ್ತಾ ಇದ್ದಾನ ಅಥವಾ ಆಲ್ಕೋಹಾಲಿಂದ ತೊದಲ್ತಾ ಇದ್ದಾನ ಗೊತ್ತಾಗೋದಿಲ್ಲ, ಮೊದಲನೇದು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಎರಡನೇದು, ಒಳ್ಳೆ ಮೆಣಸು ಅಥವಾ ಕರಿಮೆಣಸು ಮೊದಲ ಕಾಲ ಕೊಡ್ತಾ ಇದ್ದದ್ದು, ನಿದ್ದೆ ಮಾಡದಾಗೆ ಚಹಾ ಕುಡಿಸ್ತಾ ಇದ್ದದ್ದು, ಇದೆಲ್ಲ ಕ್ರಮ ಇತ್ತು.
ಹಾಂ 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 ಹಾಂ
ಆದರೆ ಅದು ಖಂಡಿತ ವೈಜ್ಞಾನಿಕ ಅಲ್ಲ.
ಹಾಂ ಹಾಂ
ಯಾಕೆ ಅಂತ ಹೇಳಿದರೆ, ಒಂದು ವೇಳೆ ಈ ರೀತಿಯ ನಾಗರ ಹಾವು ಜಾತಿ ಅಥವಾ ಕ್ರೈಟ್ ಜಾತಿಯ ಹಾವುಗಳು ಕಚ್ಚಿದ್ರೆ ಅವನಿಗೆ ಕಣ್ಣೆಲ್ಲ ಬಿದ್ದಾಗೆ ಆಗ್ತದೆ.
ಹಾಂ ಇದು ಹಾಂ ಸರಿ ಸರಿ
ಸೊ ಅದನ್ನು ನಿಲ್ಲಿಸಲಿಕ್ಕೆ ಹಾವು ಚಹಾ ಕೊಟ್ಟರೆ ಅದು ನಿಲ್ತದೆ ಅನ್ನೋ ಒಂದು ಪರಿಕಲ್ಪನೆ.
ಎನ್ನುವಂಥ ಒಂದು ನಂಬಿಕೆ. ಹೌದೌದು.
ಇನ್ನೊಂದು ಕಹಿ, ಮನುಷ್ಯನಿಗೆ ಆಗ ಈ ವಿಷ ಏರಿದಾಗ ಅವನ ಗ್ರಹಣ ಶಕ್ತಿಗಳೆಲ್ಲ ಕಮ್ಮಿ ಆಗತ್ತೆ.
ಹಾಂ ಕಡಿಮೆ ಆಗ್ತದೆ. ಓ
ಸೊ ಈ ಇದು ಕೊಟ್ಟರೆ, ಯಾವುದು ಕಹಿಯಾದ ವಸ್ತು ಕೊಟ್ಟರೆ ಅಥವಾ ತುಂಬ ಖಾರವಾದ ವಸ್ತುಗಳನ್ನು ತಿನ್ನಲಿಕ್ಕೆ ಅವನಿಗೆ ಗೊತ್ತಾಗದಿದ್ದರೆ ಆಗ ಅವನಿಗೆ ವಿಷ ಏರಿರ್ಬೋದು ಅನ್ನೋ ಒಂದು ಕಲ್ಪನೆ.
ಹ್ಞೂ ಹ್ಞೂ ಕಲ್ಪನೆ. ಹಾಂ,
ಸೊ ಅದಲ್ಲ ನಿಜವಾದ ವ್ಯವಸ್ಥೆ ಏನು ಅಂತ ಹೇಳಿದ್ರೆ, ಕಣ್ಣುಗಳನ್ನು ತೆರೀಲಿಕ್ಕೆ ಆಗ್ತಾ ಇಲ್ಲ, ಅವನಿಗೆ ಎದ್ದು ನಿಲ್ಲಿಕ್ಕೆ ಆಗ್ತಾ ಇಲ್ಲ, ಉಸಿರು ಕಟ್ತಾ ಇದೆ, ಅಥವಾ ಗಾಯದಿಂದ ರಕ್ತ ಒಸರ್ತಾ ಇದೆ, ಗಾಯ ದಪ್ಪ ಆಗ್ತಾ ಇದೆ, ಗಾಯ ನೋವು ಕೊಡ್ತಾ ಇದೆ, ಇದೆಲ್ಲವೂ ಹಾವು ಕಚ್ಚಿದ ಲಕ್ಷಣಗಳು.
ಸರಿ. ಹ್ಞೂ ಲಕ್ಷಣಗಳು,
ಇಲ್ಲಿ ನಾವು ಮನೆಯಲ್ಲಿ ಕೂತ್ಕೊಂಡು ಇದರ ಬಗ್ಗೆ ಇದು ಯೋಚಿಸುವ ಬದಲು, ವಿಮರ್ಶೆ ಮಾಡೋ ಬದಲು ಹತ್ತಿರದ ವೈದ್ಯಾಧಿಕಾರಿ ಹತ್ರ ಅಥವಾ ಹತ್ತಿರದ ವೈದ್ಯರ ಹತ್ರ ತೆರಳೋದು ಅತೀ ಉತ್ತಮ ಹಾಗೂ ಅಗತ್ಯ ಕೂಡ.
ವಿಮರ್ಶೆ. ಹೌದು ಹೌದು ಹೌದು, ಒಳ್ಳೆಯದು. ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು ಹೇಳೋಣ.
ಖಂಡಿತ ಧನ್ಯವಾದಗಳು.
ಒಂದು ಹೌದೊಂದು ಒಳ್ಳೆಯ ವಿಚಾರವನ್ನು.
ಯಾಕಂತ ಹೇಳಿದ್ರೆ ಇನ್ನು ಎಷ್ಟೋ ಜನ ಎಲ್ಲೋ ಇನ್ನು ಹೊರಗಡೆ ಹೋಗುವಾಗ ಒಂದು ಸ್ವಲ್ಪ ಎಣ್ಣೆ ಹೊಡ್ಕೊಂಡು ಹೋದ್ರೆ, ಅಥವಾ ಎಣ್ಣೆ ಅಂತ ಹೇಳಿದ್ರೆ ಆಲ್ಕೋಹಾಲ್ ಕುಡ್ಕೊಂಡು ಹೋದ್ರೆ ಹಾವು ಕಚ್ಚಿದ್ರೆ ನನಗೇನಾಗ್ಲಿಕ್ಕಿಲ್ಲ ಅನ್ನೋ ಒಂದು ಪರಿಕಲ್ಪನೆ ಬರ್ಬೋದು.
ಹೌದೌದು, ಹಾಂ, ಹೊಡೆದ್ರೆ ಏನಾಗೋದಿಲ್ಲ ಅಂತ. ಹೌದು ಹೌದು
ಸೊ ನಿಜವಾಗಿ ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಹೊರಗಡೆ ಹೋಗುವ ಸಂದರ್ಭದಲ್ಲಿ ಎತ್ತರದ ಬೂಟು ಅಂತ ಹೇಳ್ತಾರೆ, ರಬ್ಬರ್ ಬೂಟ್. ಮೊದಲೆಲ್ಲ ಈ ಕಸ ಕೆಲಸ ಮಾಡುವಾಗೆಲ್ಲ ನಾವು ಬೂಟ್ ಹಾಕ್ತಾ ಇದ್ವಿ.
ಹೌದು. ಗಂಬೂಟ್. ಹ್ಞೂ ಮಳೆ, ಹೌದು,
ಬೂಟ್ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಹಾಕುವಂಥ ಬೂಟ್, ಮೊಣಕಾಲಿನವರೆಗೆ ರಬ್ಬರ್ ಬೂಟ್ ಇರ್ತದೆ.
ಸರಿ,
ಸೊ ಅದು ದೊಡ್ಡ ಮಟ್ಟಿನಲ್ಲಿ ಹಾವು ಕಚ್ಚುವುದನ್ನು ರಕ್ಷಣೆ ಮಾಡಬಹುದು.
ರಕ್ಷಣೆ ಮಾಡ್ಬೋದು. ಕರೆ ಒಂದು ನೋಡೋಣ. ಹಲೋ,
ಹಲೋ, ನಮಸ್ತೆ.
ನಮಸ್ಕಾರ. ಎಲ್ಲಿಂದ ಮಾತಾಡ್ತಿದ್ದೀರಾ?
ಇದು ಸುಳ್ಯದಿಂದ.
ಹಾಂ, ಹೇಳಿ ಸರ್.
ಇದು ನಾವೀಗ ಹಾವು ಕಚ್ಚಿದರೆ ತಕ್ಷಣ ನಮಗೆ ಟಯರ್ಡ್ನೆಸ್ ಆಗುತ್ತಲ್ಲ, ನೀರು ಕುಡಿಬೋದಾ ಅಂತ.
ಹ್ಞೂ
ಇಲ್ಲ, ನಿಜವಾಗಿ ಏನು ಅಂತ ಹೇಳಿದ್ರೆ ಹಾವು ಕಚ್ಚಿದ ವ್ಯಕ್ತಿಗೆ ಏನನ್ನೂ ಕುಡಿಸಬಾರ್ದು.
ನೀರು ಕುಡಿಬೋದಾ? ಹಾಂ ಹಾಂ
ಯಾಕೆಂತ ಹೇಳಿದ್ರೆ ಹಾವು ಕಚ್ಚಿ ಸ್ವಲ್ಪ ಹೊತ್ತಿಗೆ ಆತನು ನುಂಗುವ ಆತನ ಏನು ವ್ಯವಸ್ಥೆ ಇರ್ತದೆ ಅದು ಹಾಳಾಗ್ತದೆ.
ಗಂಟಲು
ಹಾಂ ಹಾಂ ಹಾಂ
ಸೊ ನೀರು ಕುಡಿದ ನೀರು ಶ್ವಾಸಕೋಶಕ್ಕೆ ಹೋಗಿ ಶ್ವಾಸಕೋಶದಿಂದ ನೀರು ತುಂಬಿ ದಮ್ಮು ಕಟ್ಟಿ ಸಾಯುವ ಸಾಧ್ಯತೆ ಇರ್ತದೆ.
ಹ್ಞೂ ಸರಿ.
ಸೊ ಯಾರಿಗೆ ಹಾವು ಕಚ್ಚಿದ ಡೌಟ್ ಇದೆ ನೋಡಿ, ಅವನಿಗೆ ಏನೂ ಕೊಡಬೇಡಿ, ಅವನಿಗೆ ಧೈರ್ಯ ಹೇಳಿ ಆದಷ್ಟು ಬೇಗ ಒಂದು ವಾಹನ ವ್ಯವಸ್ಥೆ ಮಾಡಿ ಕರ್ಕೊಂಡು ಹೋಗಿ.
ಹ್ಞೂ ಅಲ್ಲ, ಒಳ್ಳೆಯ ಪ್ರಶ್ನೆ ಮಾತ್ರ ಅದು. ಯಾಕಂದರೆ ಜನರು ಎಲ್ಲದಕ್ಕೂ ನೀರೇ ಕೊಡೋದಲ್ವ?
ಖಂಡಿತ ಹೌದು. ಅಲ್ಲಲ್ಲ, ಫಸ್ಟ್ಗೆ ನೀರೇ ಕೊಡೋದು.
ನೀರೇ ಕೊಡೋದು. ಹೌದು
ನೀರು ಕೊಡಬಾರ್ದು.
ರೋಡಲ್ಲಿ ಬಿದ್ದು ಒದ್ದಾಡ್ತಾ ಇರುವವನಿಗೂ ನೀರು ಕುಡಿಸೋದು.
ಹೌದು ಹೌದು.
ನೀರು ಕುಡಿಯುವುದಕ್ಕೂ ಒದ್ದಾಡೋದಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ.
ಹಾಂ, ಸಂಬಂಧಗಳಿಲ್ಲ. ಹೌದು,
ಉಲ್ಟಾ ನೀವು ಕುಡಿಸಿದ ಕಾರಣ ಅವನು ಸಾಯುವ ಸಾಧ್ಯತೆ ಇರ್ತದೆ.
ಸಾಯುವಂಥ. ಹೌದು, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಗಂಗೇಶ್ ಅವರೇ, ಈ ನಾವೆಲ್ಲ ಮೊದಲು ನದಿಯಲ್ಲಿ ಕೆರೆಯಲ್ಲೆಲ್ಲ ಆಡ್ತಾ ಇರುವಾಗ ಅಲ್ಲಿ ನೀರ ಹಾವು ಅಂತ ಬರ್ತಾ ಇತ್ತು, ಅದರಲ್ಲಿ ವಿಷ ಇರ್ತದ?
ಹಾಂ, ಹೌದು, ನೀರೊಳ್ಳೆ, ತುಳಿನಲ್ಲಿ ನೀರೊಳ್ಳೆ ಅಂತ ಹೇಳ್ತೇವೆ, ವಾಟರ್ ಸ್ನೇಕ್.
ನೀರೊಳ್ಳೆ. ಹೌದು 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 ಹೌದು.
ಇದರಲ್ಲಿ ವಿಷ ಇಲ್ಲ.
ಹಾಂ ಹಾಂ
ಕಚ್ಚುವುದರಲ್ಲಿ ನಂಬರ್ 1 ಅದೇ.
ಹೌದು, ಕಚ್ತಾ ಇರ್ತಿತ್ತು.
ಹಿಡಿಯುವಾಗ ಹತ್ತಿರ ಹೋದೆ ಹೋದರೆ ಕಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಹೌದೌದು ಹೌದು.
ಮತ್ತು ಅತಿ ಹೆಚ್ಚು ಮೊಟ್ಟೆ ಇಡುವ ಹಾವು ಅದೇ ನೀರಾವು.
ಹಾಂ ಹಾಂ
100ಕ್ಕಿಂತಲೂ ಜಾಸ್ತಿ ಮೊಟ್ಟೆಗಳನ್ನು ಇಡ್ತದೆ.
ಓಹೋ.
ಒಂದು ಮೊಟ್ಟೆ ಗೋಳಿ ಸೋಡದ ಗೋಳಿ ಇರ್ತದೆ.
ಹಾಂ ಹಾಂ ಹೌದು ಹಾಂ ಸರಿ,
ಮಕ್ಕಳು ಆಡುವ ಗೋಲಿ ಅಷ್ಟು ದೊಡ್ಡ ಇರ್ತದೆ. ದ್ರಾಕ್ಷಿಯ ಗೊಂಚಲಾಗಿ ಒಂದಕ್ಕೊಂದು ಅಂಟಿ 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 ಇರ್ತದೆ.
ಇಡ್ತದೆ. ಓಹೋ,
100ಕ್ಕಿಂತಲೂ ಹೆಚ್ಚು ಮೊಟ್ಟೆಗಳನ್ನು ಈ ನೀರೊಳ್ಳೆ ಹಾವು ಇಡಿ ಆಯ್ತದೆ.
ನೀರೊಳ್ಳೆ. ಓಹೋ, ಅದು ವಿಷಕಾರಿ ಏನಲ್ಲ ಹಾಗಾದ್ರೆ?
ನೀರಿನಲ್ಲಿ ವಿಷ ಏನಿಲ್ಲ,
ಅದಲ್ಲ, ಅದರಲ್ಲಿರಲ್ಲ.
ಹಾಂ,
ಆದರೆ ಸಮುದ್ರದಲ್ಲಿರುವ ಬೇರೆ ಜಾತಿಯ ಕೆಲವೊಂದು ಹಾವಲ್ಲಿ ವಿಷ ಇರ್ತದೆ, ಅದು ಹೆಚ್ಚಾಗಿ ಅವರಿಗೆ ಗೊತ್ತಿರ್ತದೆ.
ಓ ಇರ್ತದೆ.
ಅಂದರೆ ಯಾರು ಈ
ಇಲ್ಲ. ದಕ್ಷಿಣದಲ್ಲಿ ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ
ಈಗ ನಾನು ಫಿಶರ್ಮ್ಯಾನ್ ಸಮುದ್ರದಲ್ಲಿ ಕೆಲಸ ಮಾಡ್ತೇನೆ, ಆಳ ಸಮುದ್ರದಲ್ಲಿ.
ನಮ್ಮ
ಸರಿ.
ದಕ್ಷಿಣದಲ್ಲಿ ನಮಗೆ ವಿಷದ ಹಾವುಗಳು ಸಿಕ್ಕಲಿಲ್ಲ.
ಮುಂಬೈ ಜಾತಿದ ಹೌದು
ಹ್ಞೂ
ದಕ್ಷಿಣದ ಕಡಲ
ಕಮ್ಮಿ ಇಲ್ಲ,
ಅಲ್ಲಿ
ಅರಬ್ಬಿ ಸಮುದ್ರದಲ್ಲಿ ಇಲ್ಲ.
ಕಮ್ಮಿ.
ಹ್ಞೂ.